ಹದಿನಾರು ವರ್ಷಗಳ ಬಳಿಕ ಸ್ನೇಹಿತರ ಮಹಾಸಂಗಮ.
ಸವಿ ಸವಿ ನೆನಪು ಸಾವಿರ ನೆನಪು.
ಅಕ್ಷರ ಬಿತ್ತಿದ ಶಿಕ್ಷಕರಿಗೆ ಗುರುವಂದನಾ ಸಮಾರಂಭ.
ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ.
ಈ ರೀತಿ ಗ್ರೂಪ್ ಫೋಟೋ ತೆಗೆಸಿಕೊಳ್ತಿರುವ ಇವರೆಲ್ಲ ಆತ್ಮೀಯ ಸ್ನೇಹಿತರು. ಕಳೆದ ಹದಿನಾರು ವರ್ಷಗಳ ಹಿಂದೆ ಒಂದೇ ಕಾಲೇಜಿನಲ್ಲಿ ಆಟ ಪಾಠದಲ್ಲಿ ಭಾಗಿಯಾದವರು. ಇದೀಗ ಮತ್ತೆ ಒಂದಾದ ಸಂಭ್ರಮ ಮುಗಿಲು ಮುಟ್ಟಿತ್ತು.
Oh, my dear girls, dear boys, dear teachers, ದಾರಿ ತೋರೋ ಗುರುವೇ.
Student life is a golden life ಅಂತಾರೆ. ಆಗಿನ ದಿನಗಳೇ ಚಂದ. ಜಾತಿ ಧರ್ಮವನ್ನು ಮೀರಿದ ಅನುಬಂಧ ವಿದ್ಯಾರ್ಥಿಗಳಲ್ಲಿ ಬೆಸೆದು ಬಿಟ್ಟಿರುತ್ತೆ. ಮತ್ತೆ ಅದೇ ಸ್ನೇಹಿತರನ್ನು, ತಮಗೆ ಕಲಿಸಿದ ಗುರುಗಳನ್ನು ಬಹಳ ವರ್ಷಗಳ ನಂತರ ಭೇಟಿಯಾಗುವ ಖುಷಿಗೆ ಪಾರವೇ ಇರಲ್ಲ. ಇಲ್ಲಿಯೂ ಅದೇ ಖುಷಿ ಮನೆ ಮಾಡಿತ್ತು. ಈ ದೃಶ್ಯದಲ್ಲಿ ಕಾಣ್ತಾ ಇರುವ ಇವರೆಲ್ಲ ಎರಡು ಸಾವಿರದ ಏಳು ಒಂಬತ್ತನೇ ಸಾಲಿನ ಪಿಯುಸಿ ವಿದ್ಯಾರ್ಥಿಗಳು. ಸರ್ಕಾರಿ ಪಿಯುಸಿ ಕಾಲೇಜಿನಲ್ಲಿ ಆಟ ಪಾಠ ಕಲಿತವರು. ಮುಧೋಳಕ್ಕೆ ಆಗ ತಾನೇ ಸರ್ಕಾರಿ ಪಿಯುಸಿ ಕಾಲೇಜು ಬಂದಾಗ ಇವರು ಸೆಕೆಂಡ್ ಬ್ಯಾಚ್ನವರು. ಆ ಸುಮಧುರ ಕ್ಷಣ ಎಂದೂ ಮರೆಯಲಾಗದು.
ಕ್ಷಮಿಸೋದೇಕೆ ಇಂಥ ನೆನಪು ಬೇಕು ಬಾಳಲಿ, ನಾವು ಆಡಿದ ಆಟ ತಾನೆ ಗೋಲ್ಡನ್ ಲೈಫ್ನಲ್ಲಿ. We miss all the fun, we miss all the joy, we miss you, we miss all the fun.
ಇವರ ಪಿಯುಸಿ ಮುಗಿದು ಒಂದೂವರೆ ದಶಕವೇ ಕಳೆದು ಹೋಗಿದೆ. ಈಗ ಗುರುವಂದನ ಹಾಗೂ ಸ್ನೇಹ ಸಮ್ಮಿಲನ ಸಮಾರಂಭ ಆಯೋಜನೆ ಮಾಡಿದ್ರು. ತಮಗೆ ಕಲಿಸಿದ ಗುರುಗಳಿಗೆ ಹೂಮಳೆಗರೆದು ಬರಮಾಡಿಕೊಂಡ್ರು. ಗಿಡಕ್ಕೆ ನೀರುಣಿಸಿ ಚಾಲನೆ ನೀಡಲಾಯಿತು. ಎರಡು ಸಾವಿರದ ಏಳು ಒಂಬತ್ತರಲ್ಲಿ ಪಿಯುಸಿ ಕಾಲೇಜಿಗೆ ಸೂಕ್ತ ಕಟ್ಟಡ ಇರಲಿಲ್ಲ. ಹಳೆಯ ಕೋರ್ಟ್ನಲ್ಲೇ ಪಾಠ ಪ್ರವಚನಗಳು ನಡೀತಾ ಇತ್ತು. ಆ ಹಳೆಯ ನೆನಪುಗಳನ್ನ ಹಳೆಯ ವಿದ್ಯಾರ್ಥಿಗಳು ನೆನಪಿಸಿಕೊಂಡ್ರು.
ಅಕ್ಷರ.
ಮುಂದೆ ಹೊಸ ಜಾಗದಲ್ಲಿ ಸುಸಜ್ಜಿತ ಪಿಯು ಕಾಲೇಜು ನಿರ್ಮಾಣವಾಗಿದೆ. ಆ ಹೊಸ ಕಟ್ಟಡದಲ್ಲೇ ಕಾರ್ಯಕ್ರಮ ನಡೀತು. ಆದರೆ ಹಳೆಯ ಕಾಲೇಜಿನ ಹಳೆಯ ಸ್ನೇಹಿತರ, ಆಗ ಕಲಿಸಿದ ಗುರುಗಳ ನೆನಪು ಮಾತ್ರ ಎಂದೂ ಮರೆಯಲಾಗದು. ಆಗಿನ ನೆನಪುಗಳನ್ನ ಎಲ್ಲರೂ ಮೆಲುಕು ಹಾಕಿದ್ರು.
ನೆನಪುಗಳಲ್ಲೇ ಧ್ಯಾನ, ಮನಸ್ಸು ಬೇಕಂತ ಜಾರಿ, ಹೃದಯ ಇನ್ನೆಲ್ಲೋ ಹಾರಿ, ಆಹಾ ಮೊದ ಮೊದಲ ಸಾರಿ ಈ ಅಚ್ಚರಿ.
ಈ ವೇಳೆ ಗುರುಗಳು ಕೂಡ ತಮ್ಮಿಂದ ಶಿಕ್ಷಣ ಪಡೆದು ಹೊರ ಹೋದ ವಿದ್ಯಾರ್ಥಿಗಳನ್ನ ಸ್ಮರಿಸಿಕೊಂಡ್ರು. ತಮ್ಮ ಶಿಷ್ಯರ ಸಾಧನೆ ಕಂಡು ಖುಷಿಪಟ್ರು. ಗುರುವಂದನಾ ಕಾರ್ಯಕ್ರಮಕ್ಕೆ ಸಂತಸ ವ್ಯಕ್ತಪಡಿಸಿದ್ರು. ದಂಪತಿಗಳ ಸಮೇತ ಆಗಮಿಸಿದ ಗುರುಗಳಿಗೆ ಸೇರಿದಂತೆ ಅನೇಕ ಹಳೆಯ ವಿದ್ಯಾರ್ಥಿಗಳು, ಪ್ರಸ್ತುತ ವೃತ್ತಿಯಲ್ಲಿರುವ ಗುರುಗಳು, ಕಾರ್ಯಕ್ರಮಕ್ಕೆ ಸಹಕರಿಸಿದ ಅನೇಕರಿಗೆ ಸನ್ಮಾನಿಸಲಾಯಿತು.
ಸೂಚನೆನೇ ಸಿಗಲಿಲ್ಲ ನನಗಂತೂ, ಅಷ್ಟರಲ್ಲೇ ಸೋಜಿಗ ನಡೆದಿತ್ತು.
ಹಳೆಯ ಸ್ನೇಹಿತರು ಪರಸ್ಪರ ಕುಶಲೋಪರಿ ವಿಚಾರಿಸಿದ್ರು. ದಂಪತಿಗಳು ಮಕ್ಕಳ ಸಮೇತ ಆಗಮಿಸಿದ್ರು. ಕೊನೆಯಲ್ಲಿ ಗ್ರೂಪ್ ಫೋಟೋ ತೆಗೆಸಿಕೊಂಡು ಮತ್ತೆ ಅದೇ ನೆನಪು ಸೃಷ್ಟಿಯಾಗುವಂತೆ ಮಾಡಿದ್ರು. Run TV news, Mudhol.
ಮನಸ್ಸು ಬೇಕಂತ ಜಾರಿ, ಹೃದಯ ಇನ್ನೆಲ್ಲೋ ಹಾರಿ, ಆಹಾ ಮೊದ ಮೊದಲ ಸಾರಿ ಈ ಅಚ್ಚರಿ.
ಎಲುಬು ಕೀಲುಗಳ ನೋವಿನಿಂದ ಬಳಲ್ತಿದ್ದೀರಾ? ಯಾವುದಾದರೂ ಕಾಯಿಲೆಗೆ ಆಪರೇಷನ್ ಮಾಡಿಸಲು ಪರದಾಡ್ತಿದ್ದೀರಾ? Don't worry, ಲೋಕಾಪುರದ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಬನ್ನಿ. ಎಲುಬು ಕೀಲು ಇನ್ಫೆಕ್ಷನ್, ಮೊಣಕಾಲು ನೋವು, ಕತ್ತು ನೋವು, ಬೆನ್ನು ನೋವು, ನರ ನೋವು, ಓಝೋನ್ ಥೆರಪಿ, ಫಿಸಿಯೋಥೆರಪಿ, ಎಲುಬು ಮುರಿತ ಶಸ್ತ್ರಚಿಕಿತ್ಸೆ ಮೂಲಕ ರೋಗಿಗಳ ಪಾಲಿಗೆ ವರದಾನವಾಗಿದೆ. ಅಪೆಂಡಿಕ್ಸ್, ಕಿಡ್ನಿ ಸ್ಟೋನ್, ಮೂಲವ್ಯಾಧಿ, ಹೊಟ್ಟೆ, ತಲೆನೋವು, ಥೈರಾಯ್ಡ್, ಲಿವರ್ ಸಮಸ್ಯೆ, ಕರುಳು, ಹರ್ನಿಯಾ, ಗರ್ಭಕೋಶ, ರಕ್ತನಾಳ, ಡಯಾಬಿಟಿಸ್, ಪಿತ್ತಕೋಶ, ಸ್ತನರೋಗ, ಗ್ಯಾಂಗ್ರೀನ್ ಸೇರಿ ಹಲವಾರು ಕಾಯಿಲೆಗಳಿಗೆ ಇಲ್ಲಿದೆ ಉತ್ತಮ ಚಿಕಿತ್ಸೆ. ಆಧುನಿಕ ಚಿಕಿತ್ಸಾ ಸಲಕರಣೆಗಳು, ಸುಸಜ್ಜಿತ ಬೆಡ್ಗಳು, ವಿಶಾಲವಾದ ಆಸ್ಪತ್ರೆ ಆವರಣದ ಜೊತೆಗೆ ಸ್ವಚ್ಛತೆಗೆ ಆದ್ಯತೆ ನೀಡುವ ತಾಣವೇ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಸ್ಥಳ: ಶ್ರೀನಿವಾಸ ಕಲ್ಯಾಣ ಮಂಟಪ ರೋಡ್, ಬಸ್ ಸ್ಟ್ಯಾಂಡ್ ಹತ್ತಿರ, ಲೋಕಾಪುರ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.